ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರೇ ಜೆ ಡಿ ಎಸ್ನವ್ರಿಗೆ ಹಣ ಕೊಟ್ಟು ಓಟ್ ಹಾಕಿಸ್ತಾ ಇದ್ರು. RSS ಮತ್ತು ಬಿಜೆಪಿಯ ವೈದಿಕ ಸಿದ್ಧಾಂತವನ್ನ ಮಂಡ್ಯ ಜಿಲ್ಲೆಯ ಜನ ಒಪ್ಕೊಂಡಿಲ್ಲ. ನಮ್ಮ ಜನ ಜಮೀನಿನಲ್ಲಿ ಉಳುಮೆ ಮಾಡುವಾಗ ಮನೆಯಿಂದ ಊಟ ತಗೊಬಂದ್ರೆ ಭೂಮಿಯ ಮಣ್ಣನ್ನು ತೆಗೆದು ಹಣೆಗೆ ಹಚ್ಕೊಂಡು ಅದನ್ನೇ ದೇವರು ಅಂತೇಳಿ ಪೂಜೆ ಮಾಡಿ ಊಟ ಮಾಡಿದಂಥ ಜನ ಮಂಡ್ಯ ಜಿಲ್ಲೆಯ ರೈತರು. ಮಂಡ್ಯ ಜಿಲ್ಲೆಯ ರೈತರು ವಿಭೂತಿ ಇಟ್ಕೊಂಡಿರ್ತಿದ್ರು, ಕೇಸರಿ ನಾಮ ಹಾಕೊಂಡಿದ್ದಂಥ ಉದಾಹರಣೆಗಳಿಲ್ಲ. ನಮ್ದು ಕಾಯಕ ಸಂಸ್ಕೃತಿ. ಜೆ ಡಿ ಎಸ್ ಪಕ್ಷ ಮಂಡ್ಯ ಜಿಲ್ಲೆಯಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ. ಮೆರವಣಿಗೆ, ಉತ್ಸವ ಎಲ್ಲವೂ ಬಿ ಜೆ ಪಿಯದ್ದು, ಮಡಿ ಹಾಸಿ ಸೇವೆ ಮಾಡ್ತಕ್ಕಂಥದ್ದು ಮಾತ್ರ ಜೆ ಡಿ ಎಸ್ದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೈ ಶ್ರೀರಾಮ್ ಘೋಷಣೆ ಹಾಕಿದವರು, ಹೃದಯ ಸಾಮ್ರಾಟನನ್ನಾಗಿ ಮೋದಿಯನ್ನು ಸ್ವೀಕರಿಸಿದವರು, ಯೋಗಿಯ ಬುಲ್ಡೇಜರ್ ಬಂದು ಇಲ್ಲಿಯ ಮಸೀದಿಗಳನ್ನು ಸ್ಮ್ಯಾಶ್ ಮಾಡಬೇಕು ಅಂತ ಬಯಸ್ತಾ ಇರ್ತಕ್ಕಂಥವ್ರು, ಆ ಕೋಮುವಾದಿ ಮತ್ತು ಫ್ಯಾಸಿಸ್ಟ್ ವಿಷವನ್ನ ತುಂಬ್ತಾ ಇರ್ತಕ್ಕಂಥ ತುಂಬ್ಕೊಳ್ತಾ ಇರ್ತಕ್ಕಂಥ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ.
ಮಂಡ್ಯ ಮತ್ತು ಮದ್ದೂರು, ಅದು ಮಂಡ್ಯ ಜಿಲ್ಲೆಯ ವ್ಯಾಪ್ತಿಯಲ್ಲಿರುವ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಗಟ್ಟಿ ನೆಲೆಯನ್ನು ಹೊಂದಿರುವ ಜೆ ಡಿ ಎಸ್ ಈಗ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವ ಸ್ಥಿತಿ ಬರ್ತಾ ಇದೆ. ಅಂದರೆ ಎರಡು ದಿನದ ನಾಲ್ಕು ದಿನದ ಬೆಳವಣಿಗೆಯಲ್ಲಿ ವೇದಿಕೆಯನ್ನು ಸೃಷ್ಟಿಸಿದವರು ಬಿ ಜೆ ಪಿಯವರು, ವೇದಿಕೆ ಏರಿ ಮುಖ ತೋರಿಸಿ ಬಂದವರು ಜೆ ಡಿ ಎಸ್ನವರು. ವೇದಿಕೆಯಲ್ಲಿ ನಾಲ್ಕು ಜನ ಜೆ ಡಿ ಎಸ್ನವರು, ವೇದಿಕೆಯ ಕೆಳಗೆ ಕಾರ್ಯಕರ್ತರು ಸಾವಿರಾರು ಜನ ಜೆ ಡಿ ಎಸ್ನವರು. ಏನು ಬಿ ಜೆ ಪಿಯ ಒಂದು ನೆರೆಟಿವ್ ಇತ್ತು ಅಥವಾ ಏನು ಉದ್ದೇಶ ಇತ್ತು ಅದನ್ನು ಈಡೇರಿಸ್ತಾ ಇರುವವರು ಜೆ ಡಿ ಎಸ್ನವರು. ಅಥವಾ ಏನು ಸಮ ಯಾವ ಸಮರ್ಥನೆಯನ್ನು ಜ ಬಿ ಜೆ ಪಿಯವರು ಮಾಡ್ಕೊಳ್ಬೇಕು ಅದಕ್ಕಿಂತ ಹೆಚ್ಚಿನ ಸಮರ್ಥನೆಯನ್ನು ಜೆ ಡಿ ಎಸ್ ಕಾರ್ಯಕರ್ತರು J D S B J ಪಿಯ ಕಾರ್ಯಕರ್ತರಿಗಿಂತ ಹೆಚ್ಚಾಗಿ ಮಾಡ್ಕೊಳ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ನಮ್ಮ ಜೊತೆಯಲ್ಲಿ ಸಿ ಪಿ ಎಂ ಜಿಲ್ಲಾ ಕಾರ್ಯದರ್ಶಿ ಕೃಷ್ಣೇಗೌಡರವರಿದ್ದಾರೆ. ಏನು ಹೇಳ್ತಾರೆ ಕೇಳೋಣ.
ಮಂಡ್ಯ ಜಿಲ್ಲೆನಲ್ಲಿ ನೆಲೆಯೂರಬೇಕು ಅಂತೇಳಿ ಬಿ ಜೆ ಪಿ ಹಲವಾರು ದಶಕಗಳಿಂದ ಪ್ರಯತ್ನ ಪಡ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಮಂಡ್ಯದಲ್ಲಿ ಬಿ ಜೆ ಪಿ ಗೆಲ್ಲದೆ ಇರ್ತಕ್ಕಂಥ ಒಂದು ಸಂದರ್ಭ, ವಿಧಾನಸಭೆಯಲ್ಲಿ ಯಾವುದೇ ಕಾರಣಕ್ಕೂ ಪೂರ್ಣ ಪ್ರಮಾಣದ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಒಕ್ಕಲಿಗರ ನೆಲೆಯಲ್ಲಿ ಬಿ ಜೆ ಪಿ ಯಾವುದೇ ರೀತಿಯಾದಂಥ ಪ್ರಭಾವವನ್ನು ಹೊಂದಿಲ್ಲ. ಅದರಲ್ಲೂ ಒಕ್ಕಲಿಗರ ನೆಲೆ ಅಂದರೆ ಅದು ಮಂಡ್ಯ. ಹಳೆ ಮೈಸೂರಿನ ರಾಜಕಾರಣದಲ್ಲಿ ಅತ್ಯಂತ ಪ್ರಧಾನ ಪಾತ್ರವನ್ನು ವಹಿಸುವುದು ಮಂಡ್ಯ ಜಿಲ್ಲೆ, ಮಂಡ್ಯ ಜಿಲ್ಲೆಯ ರಾಜಕಾರಣ. ಆದ್ದರಿಂದ ಮಂಡ್ಯ ಜಿಲ್ಲೆಯನ್ನು ವಶಪಡಿಸ್ಕೊಳ್ಳದೇ ಇರತಕ್ಕಂಥ ಬಿ ಜೆ ಪಿ ರಾಜ್ಯದ ವಿಧಾನಸಭೆಯಲ್ಲಿ ಪೂರ್ಣ ಪ್ರಮಾಣದ ಬಹುಮತವನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಪೂರ್ಣ ಪ್ರಮಾಣದ ಬಹುಮತವನ್ನು ಪಡಿಬೇಕು ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆಯನ್ನು ಗೆದ್ದೇ ತೀರಬೇಕು. ಅದಕ್ಕೆ ಬಿ ಜೆ ಪಿ ಪಣ ತೊಟ್ಟಿದೆ. ಬಿ ಜೆ ಪಿ ತೊಟ್ಟಿರ್ತಕ್ಕಂಥ ಪಣ ಮತ್ತು ತೋಡಿರ್ತಕ್ಕಂಥ ಕೆಡ್ಡಕ್ಕೆ ಜೆ ಡಿ ಎಸ್ ಬೀಳ್ತಾ ಇದೆ. ಅದರ ಪರಿಣಾಮವಾಗಿ ಜೆ ಡಿ ಎಸ್ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ತಾ ಇದೆ.
ನಿಮಗೆ ಅನಿಸ್ತಾ ಇದೆ ಈಗ ಅಂದರೆ ಜೆ ಡಿ ಎಸ್ ಮಟಾಶ್ ಆಗ್ತಾ ಇದೆ ಮಂಡ್ಯದಿಂದ, ಅಥವಾ ಜೆ ಡಿ ಎಸ್ ಆತ್ಮಹತ್ಯೆ ಮಾಡ್ಕೊಳ್ತಾ ಇದೆ?
ಜೆ ಡಿ ಎಸ್ ಆತ್ಮಹತ್ಯೆ ರಾಜಕಾರಣವನ್ನು ಮಾಡ್ತಾ ಇದೆ. ನಮ್ಮಲ್ಲಿ ದೇವರ ಉತ್ಸವಗಳು ನಡೆಯುವಾಗ ಉತ್ಸವ ಮೂರ್ತಿಗೆ ಮೈಲಿಗೆ ಆಗದೆ ಇರಲಿ ಅಂತೇಳಿ ಮಡಿ ಬಟ್ಟೆಯನ್ನು ಹಾಸ್ತಾರೆ. J D S B J ಪಿಯ ಶೋಭಾಯಾತ್ರೆಗೆ ಮಡಿ ಹಾಸ್ತಕ್ಕಂಥ ಕೆಲಸವನ್ನು ಮಾತ್ರ ಮಾಡ್ತಾ ಇದೆ. ಮೆರವಣಿಗೆ, ಉತ್ಸವ ಎಲ್ಲವೂ ಬಿ ಜೆ ಪಿಯದ್ದು, ಮಡಿ ಹಾಸಿ ಸೇವೆ ಮಾಡ್ತಕ್ಕಂಥದ್ದು ಮಾತ್ರ ಜೆ ಡಿ ಎಸ್ದು ಅನ್ನುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜೆ ಡಿ ಎಸ್ನ ಕಾರ್ಯಕರ್ತರು ಬಹುಪರ ಕೇಳ್ತಾ ಇದ್ದಾರೆ. ಆ ಮಡಿ ಹಾಸಿ ಬಹುಪರ ಕೇಳ್ತಕ್ಕಂಥ ಉತ್ಸವ ಮೂರ್ತಿಗಳಾಗಿ ಬಿ ಜೆ ಪಿಯವರು ಮೆರೀತಾ ಇದ್ದಾರೆ. ಆ ಉತ್ಸವ ಮೂರ್ತಿಯ ಪುರೋಹಿತರಾಗಿ ಬಿ ಜೆ ಪಿಯ ನಾಯಕರುಗಳು ಕೆಲಸ ಮಾಡ್ತಾ ಇದ್ದಾರೆ.
ನಾವು ನೋಡಿದ್ದೇವೆ karnataka ರಾಜಕಾರಣದಲ್ಲಿ ಬಂಗಾರಪ್ಪ ಅವರು ಕೆಲವು ದಿನಗಳ ಮಟ್ಟಿಗೆ ಬಿ ಜೆ ಪಿಗೆ ಹೋಗಿದ್ದರು. ಬಿ ಜೆ ಪಿಗೆ ಹೋಗಿ ಅವರಿಗೆ ಒಂದು ತೊಂಬತ್ತು ದಿನದಲ್ಲೇ ಅದು ಬೇಡ ಅನಿಸಿತು, ಅದು ರಿಟರ್ನ್ ಬಂದರು. ಬಟ್ ಅವರು ಹೋಗುವಾಗ ಯಾರನ್ನೆಲ್ಲ ಕರ್ಕೊಂಡೋಗಿದ್ರು, ಶಾಸಕರನ್ನು ಕರ್ಕೊಂಡೋಗಿದ್ದರು, ಕಾರ್ಯಕರ್ತರನ್ನು ಕರ್ಕೊಂಡೋಗಿದ್ದರು. ರಿಟರ್ನ್ ಬರುವಾಗ ಆ ಶಾಸಕರು ಅವರ ಜೊತೆಯಲ್ಲಿಲ್ಲ, ಕಾರ್ಯಕರ್ತರು ಅವ್ರ ಜೊತೆ ಇಲ್ಲ. ನಾವು ಇಲ್ಲಿ ಪರಿಸ್ಥಿತಿಯನ್ನು ನೀವು ಅದು ಅವಲೋಕನ ಮಾಡೋದಾದರೆ, ಅಂದರೆ ಇಲ್ಲಿ ಜೆ ಡಿ ಎಸ್ ಈಗ ಹೋಗಿದೆ ಬಿ ಜೆ ಪಿ ಜೊತೆಯಲ್ಲಿ, ಪೂರ್ಣ ಹೋಗಲಿಲ್ಲ, ಬಟ್ ಹೊಂದಾಣಿಕೆ ಮಾಡಿಕೊಂಡಿದೆ. ಒಂದು ವೇಳೆ J D S B J ಪಿಯಿಂದ ಹೊರಗೆ ಬಂದರೆ ಈ ಕಾರ್ಯಕರ್ತರು, ಈ ನಾಯಕರು ಮತ್ತೆ ದೇವೇಗೌಡರಿಗೆ, ಮತ್ತೆ ಕುಮಾರಸ್ವಾಮಿಗೆ ಸಿಗ್ತಾರಾ ಹಾಗೆ ಅನಿಸ್ತಾ ಇದೆ ನಿಮಗೆ?
ಇಲ್ಲ, ಈಗ ಜೆ ಡಿ ಎಸ್ ಕಾರ್ಯಕರ್ತರು ಇಲ್ಲಿ ತನಕನೂ ಮಾತಾಡ್ತಾ ಇದ್ದಿದ್ದು ಕಬ್ಬಿಗೆ ಬೆಲೆ ಕೊಡ್ತಾ ಇಲ್ಲ, ಭತ್ತಕ್ಕೆ ಬೆಲೆ ಕೊಡ್ತಾ ಇಲ್ಲ, ಕಾವೇರಿ ನೀರು ನಮಗೆ ಬೇಕಾದಷ್ಟು ಸಿಗ್ತಾ ಇಲ್ಲ, ರಸಗೊಬ್ಬರದ ಬೆಲೆ ಹೆಚ್ಚಾಗಿದೆ ಅಂತ ಹೇಳ್ತಾ ಇದ್ರು. ಯಾಕೆಂತ ಹೇಳಿದ್ರೆ ಜೆ ಡಿ ಎಸ್ನ ನೆಲೆ ರೈತ ನೆಲೆ, ಜೆ ಡಿ ಎಸ್ನ ನೆಲೆ ಒಕ್ಕಲಿಗರು, ಒಕ್ಕಲಿಗರಲ್ಲಿ ಬಹುತೇಕ ಜನ ಕೃಷಿಕರು ಮತ್ತು ರೈತರು. ಈ ರೈತರು ಮತ್ತು ಕೃಷಿಕರನ್ನ ಹೊಂದಿದ್ದಂಥ ಜೆ ಡಿ ಎಸ್ ಆ ಪಕ್ಷದ ಕಾರ್ಯಕರ್ತರು ಈಗ ಜೈ ಶ್ರೀರಾಮ್ ಹೇಳ್ತಾ ಇದ್ದಾರೆ. ಆ ಪಕ್ಷದ ಕಾರ್ಯಕರ್ತರು ಹಿಂದೂ ಹೃದಯ ಸಾಮ್ರಾಟ ನರೇಂದ್ರ modi ಅಂತ ಹೇಳ್ತಾ ಇದ್ದಾರೆ. ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಹಿಂದೂ ನಾವೆಲ್ಲ ಒಂದು ಅಂತ ಮಾತಾಡ್ತಾ ಇದ್ದಾರೆ. ಜೈ ಶ್ರೀರಾಮ್ ಘೋಷಣೆ ಹಾಕಿದವರು, ಹೃದಯ ಸಾಮ್ರಾಟನನ್ನಾಗಿ modi ಯನ್ನು ಸ್ವೀಕರಿಸಿದವರು, ಯೋಗಿಯ ಬುಲ್ಡೇಜರ್ ಬಂದು ಇಲ್ಲಿಯ ಮಸೀದಿಗಳನ್ನ ಸ್ಮ್ಯಾಶ್ ಮಾಡಬೇಕು ಅಂತ ಬಯಸ್ತಾ ಇರ್ತಕ್ಕಂಥವ್ರು, ಆ ಕೋಮುವಾದಿ ಮತ್ತು ಫ್ಯಾಸಿಸ್ಟ್ ವಿಷವನ್ನ ತುಂಬ್ತಾ ಇರ್ತಕ್ಕಂಥ ತುಂಬ್ಕೊಳ್ತಾ ಇರ್ತಕ್ಕಂಥ ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ವಾಪಸ್ ಬರಲ್ಲ. ಬಿಹಾರದಲ್ಲಿ ಜೆ ಡಿ ಯು ಜೊತೆ ಬರಲಿಲ್ಲ, ಒರಿಸ್ಸಾದಲ್ಲಿ ನವೀನ್ ಪಟ್ನಾಯಕ್ ಹಿಂದೆ ಬರಲಿಲ್ಲ, karnataka ದಲ್ಲಿ ಜೆ ಡಿ ಎಸ್ನ ಕುಮಾರಸ್ವಾಮಿ ಅವರ ಹಿಂದೆ ಕೂಡ ಬರಲ್ಲ. karnataka ದ ಜೆ ಡಿ ಯು ಕತೆ ಏನಾಯ್ತು? ಬಸವರಾಜ ಬೊಮ್ಮಾಯಿ ಎಲ್ಲಿ ಅವರು? ಅನೇಕ ಜನ ಯಾರ್ಯಾರೆಲ್ಲ ಬಿ ಜೆ ಪಿ ಜೊತೆ ಈ ದೇಶದಲ್ಲಿ ಹೋಗಿದಾರೋ ಆ ನಾಯಕರು ವಾಪಸ್ ಬಂದಾಗಲೂ ಕೂಡ ಅವರ ಕಾರ್ಯಕರ್ತರು ವಾಪಸ್ ಬರಲ್ಲ. ಕುಮಾರಸ್ವಾಮಿ ಅವ್ರ ಕತೆ ಕೂಡ ಅಷ್ಟೇ ಆಗ್ತದೆ. ಇವತ್ತೇನು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರನ್ನ ಇವರೇ ಮುಂದೆ ನಿಂತು ಬಿ ಜೆ ಪಿಯ ಬಾಗಿಲಿಗೆ ನೂಗ್ತಾ ಇದ್ದಾರೋ ಅವರು ಯಾರೂ ಕೂಡ ಕುಮಾರಸ್ವಾಮಿ ವಾಪಸ್ ಬಂದ್ರು ಕಾರ್ಯಕರ್ತರು ವಾಪಸ್ ಬರಲ್ಲ, ಜೆ ಡಿ ಎಸ್ ಪಕ್ಷ ಅನಾಥ ಆಗುತ್ತೆ. ಜೆ ಡಿ ಎಸ್ನವರು ಈಗ ಮೈತ್ರಿಯ ಮಾತಾಡ್ತಾ ಇದ್ದಾರೆ. ಇವರ ರಾಜಕೀಯ ಹೀಗೆ ಮುಂದುವರೆದ್ರೆ ಮೈತ್ರಿ ಹೋಗಿ ಅವ್ರ ಜೊತೆ ವಿಲೀನ ಆಗುತ್ತೆ. ಜೆ ಡಿ ಎಸ್ ಪಕ್ಷ ಮಂಡ್ಯ ಜಿಲ್ಲೆಯಲ್ಲಿ ತನ್ನ ಅಸ್ತಿತ್ವವನ್ನು ಕಳ್ಕೊಳ್ಳುತ್ತೆ.
ನೀವು ಅಸ್ತಿತ್ವ ಕಳ್ಕೊಳ್ತೀರ ಅಂತ ಹೇಳಿದ್ರೆ, ಅಂದರೆ ಜೆ ನಾನು ಹೇಳಿ ಆಗ ಆರಂಭದಲ್ಲಿ ಹೇಳಿದೆ, ಇಲ್ಲಿ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳನ್ನು ಅಂದರೆ ಪ್ರಭಾವವನ್ನು ಜೆ ಡಿ ಎಸ್ ಹೊಂದಿಕೊಂಡಿತ್ತು. ಈಗ ಮುಂದಿನ ವಿಧಾನಸಭಾ ಹಂತಕ್ಕೆ ಅಂದರೆ ಈಗ ಇಲ್ಲಿ ಏನೂ ಇಲ್ಲ bjp, ಆದರೂ ಎರಡು ಮೂರು ಕ್ಷೇತ್ರಗಳನ್ನು ಕೇಳುವ ಹಂತಕ್ಕೆ ಬರಬಹುದು ಅಂತ ಅನಿಸ್ತದ.
ಜೆ ಡಿ ಎಸ್ನವ್ರ ಪರಿಸ್ಥಿತಿ ಹೇಗಿದೆ? ಮದ್ದೂರಿನಲ್ಲಿ ಮೊನ್ನೆ R Ashoka, C T Ravi ಎಲ್ಲ ಬಂದು ಭಾಷಣ ಮಾಡ್ತಾ ಇದ್ರು. ಮಾಜಿ ಮಂತ್ರಿ, ಮಾಜಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಡಿ ಸಿ ತಮ್ಮಣ್ಣ, ಮಾಜಿ ಎಮ್ ಎಲ್ ಎ ಆಗಿರ್ತಕ್ಕಂಥ ಸುರೇಶ್ ಗೌಡ್ರು ಸಿ ಟಿ ರವಿ ಭಾಷಣ ಮಾಡ್ತಾ ಇದ್ರು. ಇವರು ಮಕ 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 ಅಂತ ಮಕ ನೋಡ್ತಾ ನಿಂತಿದ್ರು. ಇವ್ರಿಗೆ ಮಾತಾಡುವ ಅವಕಾಶವೂ ಕೂಡ ಅಲ್ಲಿ ಇರಲಿಲ್ಲ. ಒಬ್ಬ ಕ್ಯಾಬಿನೆಟ್ ಮಂತ್ರಿ ಆಗಿರ್ತಕ್ಕಂಥವ್ರಿಗೆ ಈ ದಯನೀಯ ಸ್ಥಿತಿ ಬಂದಿದೆ. ಮಂಡ್ಯ ಜಿಲ್ಲೆನಲ್ಲಿ congress ಮತ್ತು ಜೆ ಡಿ ಎಸ್ ಎರಡು ಪ್ರಬಲ ರಾಜಕೀಯ ಶಕ್ತಿಗಳು. ಕಾಂಗ್ರೆಸ್ಗಿಂತನೂ ಜೆ ಡಿ ಎಸ್ ನೆಲೆ ಬಹಳ ಭದ್ರವಾದದ್ದು. ಇವತ್ತಿನ ತನಕ ಕಾಂಗ್ರೆಸ್ನವರು ಚುನಾವಣೆಯಲ್ಲಿ ಹಣ ಹಂಚಿದ್ದಾರೆ. ಜೆ ಡಿ ಎಸ್ ಪಕ್ಷದವರು ಚುನಾವಣೆಯಲ್ಲಿ ಹಣನ ಕಾಂಗ್ರೆಸ್ನವರು ಹಂಚಿದ ಅರ್ಧದಷ್ಟು ಕೂಡ ಹಂಚಲಿಲ್ಲ. ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರೇ ಜೆ ಡಿ ಎಸ್ನವ್ರಿಗೆ ಹಣ ಕೊಟ್ಟು ಓಟ್ ಹಾಕಿಸ್ತಾ ಇದ್ರು. ಇಂಥ ಜೆ ಡಿ ಎಸ್ ಪಕ್ಷವನ್ನು ಕಟ್ಟಿದ್ದವರು ಕಾರ್ಯಕರ್ತರು, ತಳಮಟ್ಟದವರು, ರೈತರು. ಅಂತಹ ಜೆ ಡಿ ಎಸ್ ಪಕ್ಷ ಏಳು ವಿಧಾನಸಭಾ ಕ್ಷೇತ್ರವನ್ನು ಗೆದ್ದಿದ್ರು ಅವರು ಅನೇಕ ಸಾರಿ. ಅವರಿಗೆ ಮಂಡ್ಯ ಜಿಲ್ಲೆನಲ್ಲಿ bjp ಜೊತೆ ಹೋಗ್ತಕ್ಕಂಥ ಯಾವ ಅನಿವಾರ್ಯತೆಯೂ ಇರಲಿಲ್ಲ. bjp ಗೆ ಜೆ ಡಿ ಎಸ್ನ ಅನಿವಾರ್ಯತೆ ಇತ್ತು, ಆದರೆ ಜೆ ಡಿ ಎಸ್ಗೆ ಮಂಡ್ಯ ಜಿಲ್ಲೆನಲ್ಲಿ bjp ಜೊತೆ ಹೋಗುವ ಯಾವ ಅನಿವಾರ್ಯತೆಯೂ ಇರಲಿಲ್ಲ. ಜೆ ಡಿ ಎಸ್ನ ತೆನೆ ಹೊತ್ತ ಮಹಿಳೆಯ ಹಸಿರು ಬಾವುಟ ಒಂದೇ ಒಂದು ಕಾಣ್ತಾ ಇಲ್ಲ ಇವತ್ತು. ಎಲ್ಲವನ್ನು ಕೇಸರಿ ಆವರಿಸಿದೆ. ಜೆ bjp ಯವರು ಎಷ್ಟು ಕ್ಲೆವರ್ ಇದ್ದಾರೆ ಅಂತ ಹೇಳಿದ್ರೆ, ಜೆ ಡಿ ಎಸ್ನ ಎಲ್ಲ ನಾಯಕರುಗಳಿಗೆ ಕೇಸರಿ ಶಾಲುಗಳನ್ನು ಹಾಕಿ ಕೇಸರಿ ಬಾವುಟ ಇಡಿಸ್ಬಿಟ್ಟಿದ್ದಾರೆ. ಎಲ್ಲಿದೆ ಜೆ ಡಿ ಎಸ್ ಅಸ್ತಿತ್ವ?
ಮೊನ್ನೆ ಪ್ರತಿಭಟನೆ ನಡೀತು ಅಥವಾ ಹೋರಾಟ ನಡೀತು, ಅವರ ಸಭೆಗಳು ನಡೀತು, ಈ ಮತ್ತು ಬಂದ್ ನಡೀತು. ಯಾವ ಸಂದರ್ಭದಲ್ಲೂ ಕೂಡ ಜೆ ಡಿ ಎಸ್ ಬಾವುಟ ಹಿಡಿದು ಬರುವ ಯಾವುದೇ ಕಾರ್ಯಕರ್ತ ಸಿಗ್ತಾ ಇರಲಿಲ್ಲ. ಎಲ್ಲರೂ ಕೇಸರಿ ಬಣ್ಣ ಹಾಕಿದ್ರು. ಬಟ್ ಇದರಲ್ಲಿ ಇದ್ದವರೆಲ್ಲ ಅಂದರೆ ನೈಂಟಿ ಪರ್ಸೆಂಟ್ ಜೆ ಡಿ ಎಸ್ನವರೇ ಆಗಿದ್ದರು.
ಮಂಡ್ಯ ಜಿಲ್ಲೆನಲ್ಲಿ bjp ಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಯಾರಾದರೂ ಸಂಘ ಪರಿವಾರದ ಲೀಡರ್ ಒಬ್ಬರು ಸತ್ರೆ ಅವ್ರ ಶವಯಾತ್ರೆನಲ್ಲಿ ನೂರು ಜನ ಹೋಗಲ್ಲ. ಅದು ಮಂಡ್ಯ ಜಿಲ್ಲೆನಲ್ಲಿ bjp ಸ್ಥಿತಿ. ಹಾಗಾಗಿ ಇವತ್ತು bjp ಯ ಶೋಭಾಯಾತ್ರೆನಲ್ಲಿ ಸಾವಿರಾರು ಜನ ಸೇರ್ತಾರೆ ಅಂದ್ರೆ ಅವರೆಲ್ಲರೂ ಜೆ ಡಿ ಎಸ್ನವರು. bjp ಗೆ ಜನ ಇಲ್ಲ ಇಲ್ಲಿ, RSS ಜನ ಇಲ್ಲ. RSS ಮತ್ತು bjp ಯ ವೈದಿಕ ಸಿದ್ಧಾಂತವನ್ನ ಮಂಡ್ಯ ಜಿಲ್ಲೆಯ ಜನ ಒಪ್ಕೊಂಡಿಲ್ಲ. ನಮ್ಮ ಜನ ಜಮೀನಲ್ಲಿ ಉಳುಮೆ ಮಾಡುವಾಗ ಮನೆಯಿಂದ ಊಟ ತಗೊಬಂದ್ರೆ ಭೂಮಿಯ ಮಣ್ಣನ್ನು ತೆಗೆದು ಹಣೆಗಚ್ಕೊಂಡು ಅದನ್ನೇ ದೇವರು ಅಂತೇಳಿ ಪೂಜೆ ಮಾಡಿ ಊಟ ಮಾಡಿದಂಥ ಜನ ಮಂಡ್ಯ ಜಿಲ್ಲೆಯ ರೈತರು. ಮಂಡ್ಯ ಜಿಲ್ಲೆಯ ರೈತರು ವಿಭೂತಿ ಇಟ್ಕೊಂಡಿರ್ತಿದ್ರು, ಕೇಸರಿ ನಾಮ ಹಾಕೊಂಡಿದ್ದಂಥ ಉದಾಹರಣೆಗಳಿಲ್ಲ. ನಮ್ದು ಕಾಯಕ ಸಂಸ್ಕೃತಿ, ಶೂದ್ರ ಸಂಸ್ಕೃತಿ. ಇಂತಹ ನೆಲದಲ್ಲಿ ಇವತ್ತು ಕೇಸರಿಯನ್ನು ತಂದು ನಾಟಿ ಮಾಡ್ತಾ ಇದ್ದಾರೆ, ಕೇಸರಿ ತಂದು ಬಿತ್ತುತ್ತಾ ಇದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೇಸರಿ ಅಲ್ಲ, ಅದು ಪಾರ್ಥೇನಿಯಂ. bjp ಬಿತ್ತಾ ಇರ್ತಕ್ಕಂಥ ಪಾರ್ಥೇನಿಯಂ ಅಲ್ಲಿ ಜೆ ಡಿ ಎಸ್ನ ಒಂದೇ ಒಂದು ಪೈರು ಕೂಡ ಮೊಳಕೆ ಹೊಡೆಯೋದಿಲ್ಲ.
ಮತ್ತೆ ಜೆ ಡಿ ಎಸ್ಗೆ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿಯ ಸಹವಾಸದ ಯಾವ ಅಗತ್ಯವೂ ಇರಲಿಲ್ಲ. ಯಾಕೆಂದ್ರೆ ಕಳೆದ ವಿಧ ಲೋಕಸಭಾ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಹೆಂಗ್ ಗೆದ್ರು, ಎಷ್ಟು ಅಂತರದಲ್ಲಿ ಗೆದ್ರು. ಆದ್ರೆ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ರು, ಎಷ್ಟು ಅಂತರದಲ್ಲಿ ಸೋತ್ರು. ಮಂಡ್ಯದಲ್ಲಿ ಒಂದೊಂದೂವರೆ ಸಾವಿರ ಓಟ್ ಅಂತರದಲ್ಲಿ ಸೋತ್ರು, ಮದ್ದೂರಿನಲ್ಲಿ ಅತ್ಯಂತ ಕಡಿಮೆ ಅಂತರದಲ್ಲಿ ಸೋತ್ರು, ನಾಗಮಂಗಲದಲ್ಲಿ ಚೆಲುವರಾಯಸ್ವಾಮಿ ಗೆದ್ದಿದ್ದು ಬರೀ ಎರಡು ಸಾವಿರ ಅಂತರದಲ್ಲಿ. ಅಷ್ಟು ಗ್ಯಾರಂಟಿ ಯೋಜನೆಗಳು ಅದು ಇದು ಅಂತೆಲ್ಲ ಕಾಂಗ್ರೆಸ್ನವ್ರು ಹೇಳಿದಾಗಲೂ ಕೂಡ ಜೆ ಡಿ ಎಸ್ನವರು ನಾಲ್ಕು ಕ್ಷೇತ್ರಗಳಲ್ಲಿ ತುರುಸಿನ ಪೈಪೋಟಿಯನ್ನು ಕೊಟ್ಟರು, ಒಂದನ್ನು ಗೆದ್ರು, ಮೂರನ್ನ ಕೇವಲ ಕೆಲವು ನೂರು ಸಾವಿರ ಮತಗಳ ಅಂತರದಲ್ಲಿ ಸೋತ್ರು. ಜೆ ಡಿ ಎಸ್ ಒಂದು ಪ್ರಬಲವಾದ ರಾಜಕೀಯ ಶಕ್ತಿ ಮಂಡ್ಯ ಜಿಲ್ಲೆ ಮಟ್ಟಕ್ಕೆ. ಆದರೆ ಇವತ್ತು ಬಿಜೆಪಿ ಜೊತೆ ಹೋಗ್ತಾ ಇದ್ದಾರೆ. ಮುಂದಿನ ಚುನಾವಣೆಗೆ ಖಂಡಿತವಾಗಿಯೂ ಏಳು ಸ್ಥಾನಗಳಲ್ಲಿ ಮೂರೋ ನಾಲ್ಕನ್ನ ಬಿಜೆಪಿಗೆ ಬಿಟ್ಟುಕೊಡ್ಬೇಕಾಗತ್ತೆ ಇವರು. ಆದ್ರೆ ಇದೇ ಮಾತನ್ನ ಬಿಜೆಪಿ ಪ್ರಬಲವಾಗಿರೋ ಕಡೆ ಜೆ ಡಿ ಎಸ್ ಬಿಟ್ಕೊಡ್ತಾರೆ ಅಂದ್ರೆ ನೋ ಚಾನ್ಸ್ ಇಲ್ಲ. ಜೆ ಡಿ ಎಸ್ನ ಶ್ರಮ, ಜೆ ಡಿ ಎಸ್ನ ಶಕ್ತಿ, ಜೆ ಡಿ ಎಸ್ನ ಕಾರ್ಯಕರ್ತರನ್ನು ಬಳಸ್ಕೊಂಡು ಬಿಜೆಪಿ ಬೆಳೀತಾ ಇದೆ, ಬಿಜೆಪಿ ಪ್ರಬಲ ಆಗ್ತಾ ಇದೆ. ಬಿಜೆಪಿ ಪ್ರಬಲ ಆಗುದು ಅಂತ ಹೇಳಿದ್ರೆ ಮಂಡ್ಯ ಜಿಲ್ಲೆಯ ಜೆ ಡಿ ಎಸ್ ಬೂದಿ ಆಗೋದು ಮಾತ್ರ ಅಲ್ಲ, ಮಂಡ್ಯ ಜಿಲ್ಲೆಯ ಸೌಹಾರ್ದ ಪರಂಪರೆ ನಾಶ ಆಗುತ್ತೆ, ಮಂಡ್ಯ ಜಿಲ್ಲೆಯ ಪ್ರಗತಿಪರ ಮೌಲ್ಯಗಳು ನಾಶ ಆಗ್ತವೆ. ಕುಮಾರಸ್ವಾಮಿ ಅವರೇ, ನೀವು ನಿಮ್ಮ ಪಕ್ಷವನ್ನ ಮಾತ್ರ ಅಗ್ನಿಗೆ ಆಹುತಿ ಮಾಡ್ತಾ ಇಲ್ಲ, ಆ ಮೂಲಕ ಮಂಡ್ಯ ಜಿಲ್ಲೆಯ ಭವಿಷ್ಯವನ್ನು ಕೂಡ ಅಗ್ನಿಗೆ ಆಹುತಿ ಕೊಡ್ತಾ ಇದ್ರಿ ಅಂತ ನಾವು ಹೇಳ್ತಾ ಇದೀವಿ.
ವೀಕ್ಷಕರೇ, ಸಿ ಪಿ ಎಂ ನಾಯಕ ಕೃಷ್ಣೇಗೌಡ ಅವರು ಒಂದು ವಿಶ್ಲೇಷಣಾತ್ಮಕ ವಿಷಯವನ್ನು ಮೆದುಗಡೆ ಇಟ್ಟಿದ್ದಾರೆ. ಸೊ ನಿಮ್ಮ ಅಭಿಪ್ರಾಯವನ್ನು ನಾನು ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಿರಂತರ ನೋಡ್ತಾ ಇರಿ Sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.